ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನೋಡುವ ಪ್ರತಿಯೊಬ್ಬರು ನಿಮ್ಮ ದಿನದ ಹತ್ತು ನಿಮಿಷನ ಇದಕ್ಕೆ ಕೊಟ್ಟರೆ ನಿಮ್ಮ ಗ್ರೋತ್ ಮೇಲೆ ನೀವು ವರ್ಕ್ ಮಾಡೋದಕ್ಕೆ ಶುರು ಮಾಡ್ತೀರಾ ಅಂತ ಹೇಳಿ ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ತಡ ಮಾಡೋದು ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ. ಒಂದಿಷ್ಟು ಸತ್ಯ ಹೇಳ, ಇತ್ತೀಚಿನ ಕಾಲದಲ್ಲಿ ನಾವು ಖುಷಿಯಾಗಿರೋ ಬದಲು ಪ್ರತಿದಿನ ಬೇರೊಬ್ಬರ ಜೀವನ ನೋಡಿ ಬೇಸರವಾಗ್ತಾ ಇದ್ದೀವಿ. ಅವ್ರೇನ್ ಸಾಧಿಸ್ತಾರೆ ಅಂತ ನೋಡುವಷ್ಟರಲ್ಲಿ ನಾವು ನಮ್ಮ ಕನಸುಗಳತ್ತ ಒಂದು ಹೆಜ್ಜೆಯನ್ನು ಕೂಡ ಹಾಕಿರೋದಿಲ್ಲ. ಇಡೀ ಜಗತ್ತು ಒಂದು ದೊಡ್ಡ ಶೋರೂಮ್ ತರ ಆಗಿದೆ. ಅಂದ್ರೆ ಪ್ರತಿಯೊಬ್ಬರು ತಮ್ಮ ಬದುಕಿನ ಬಗ್ಗೆ ತೋರಿಸೋದು, ತಮ್ಮ ಸಕ್ಸಸ್, ಲೈಫ್ ಸ್ಟೈಲ್, ಬ್ಯೂಟಿ ಇದೆಲ್ಲವನ್ನು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಎಲ್ಲರಿಗಿಂತ ಮುಂದೆ ಹೋಗ್ಬೇಕು ಅಂತ ವೇಗದಿಂದ ಓಡ್ತಾ ಇರೋ ತರ ಇದೆ ಈ ಜೀವನ ಅನ್ನೋದು. ಆದ್ರೆ ನಿಜವಾದ ಶಕ್ತಿ ಎಲ್ಲಿದೆ ಗೊತ್ತಾ? ಅದು ನಿಮ್ಮೊಳಗೆ ಇದೆ. ಅದೇನು ಅಂತ ಹೇಳಿದ್ರೆ ಗಮನ, ಮೌನ ಮತ್ತು ಶ್ರದ್ಧೆ. Focus on your self ಅಂತ ಹೇಳ್ತೇವೆ. ನಿಮ್ಗೊಂದು ಗೃಹಿಣಿಯೊಬ್ಬಳ ಸ್ಟೋರಿನ ನಾನ್ ನಿಮ್ಗೆ ಹೇಳ್ತೇನೆ. ಸಿಂಪಲ್ ಆಗಿರುವಂತಹ ಒಬ್ಳು ಗೃಹಿಣಿ ಬೆಳಿಗ್ಗೆ ಎದ್ದ ಕೂಡ್ಲೆ ಮನೆ ಅಡ್ಗೆ, ಮನೆ ಕೆಲ್ಸ, ಮಕ್ಕಳ ಪಾಠ, ಬಟ್ಟೆ ಒಣಗಿಸೋದು ಅಥವಾ ಕರೆಂಟ್ ಬಿಲ್ ಕಟ್ಟೋದು, ದಿನ ಇಡೀ ಇದೇ ನಡೀತಾ ಇತ್ತು. ಆದ್ರೆ ಅವಳ ಹೃದಯದಲ್ಲಿ ಒಂದು ಭಾವನೆ ಸದಾ ಇತ್ತು, ನಿಜವಾಗಿ ನಾನು ಏನು ಅನ್ನೋದನ್ನ ನಾನು ಮರೆತು ಬಿಟ್ಟಿದ್ದೀನಿ, ಇನ್ನು ನಾನು ನಂದೇನಾದ್ರೂ ಮಾಡ್ಬೇಕು. ಅವಳು ಎಲ್ಲರಿಗೂ ಹೇಳಿದ್ಲು, ನಾನು ಹೋಮ್ ಮೇಡ್ ಮಿಲೆಟ್ ಸ್ನ್ಯಾಕ್ಸ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಆದ್ರೆ ಮನೆಯಲ್ಲಿ ಏನ್ ಹೇಳ್ತಾರೆ ನಾರ್ಮಲ್ ಆಗಿ, ಅದರಿಂದ ನಿನ್ನ ಬದುಕು ಬದಲಾಗತ್ತಾ, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಅದೆಲ್ಲ ಕೇಳ್ತಾ ಅವಳು ಮೌನವಾಗ್ಬಿಟ್ಲು. ಅವಳು ಇನ್ಯಾವತ್ತು ತಾನೇನ್ ಮಾಡ್ತೀನಿ ಅಂತ ಹೇಳಿ ಯಾರಿಗೂ ಶೇರ್ ಮಾಡ್ಲಿಲ್ಲ, ಅಂದ್ರೆ ಯಾರಿಗೂ ಹೇಳಲಿಲ್ಲ. ಆದ್ರೆ ಆಮೇಲೆ ಏನ್ ಮಾಡಿದ್ಲು, ಒಂದು ಐನೂರು ರೂಪಾಯಿಯಲ್ಲಿ ಅದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ಖರೀದಿ ಮಾಡಿದ್ಲು. ತನ್ನ ಮನೆ ಹತ್ರ ಸಿಂಪಲ್ ಆಗಿ ಒಂದು ಬ್ಯಾನರ್ ಹಾಕಿದ್ಲು, healthy millet mixture tasty and home made ಅಂತ ಹೇಳಿ. ಯಾವುದೇ ಬಿಸಿ ಬೇಸಿಗೆಗೆ ಅಂಜದೆ ಅಂಗಡಿಗೆ ಹೋಗಿ ಸ್ಯಾಂಪಲ್ ಅನ್ನು ಕೊಟ್ಲು. ರಾಗಿ ಲಡ್ಡುಗೆ ತುಂಬಾನೇ ಹೆಸರಾಯ್ತು. ಆರು ತಿಂಗಳು ಯಾರಿಗೂ ಗೊತ್ತಿಲ್ಲ, ಮಾತು ಇಲ್ಲ, ಶಬ್ದ ಇಲ್ಲ. ಆದರೆ ಜನ ಟೇಸ್ಟ್ ನೋಡಿ ತುಂಬಾನೇ ಹೊಗಳಿದ್ರು. ಈ ಗೃಹಿಣಿಯ ಮೌನವೇ ಅವಳಿಗೆ ಶಕ್ತಿಯಾಯಿತು. Focus on yourself. ಅವ್ರೇನ್ ಮಾಡಿದ್ರು, ಇವ್ರೇನ್ ಮಾಡಿದ್ರು ಅಂತ ಯೋಚಿಸ್ತಾ ಕೂತ್ಕೊಳ್ಳೋದಕ್ಕೆ ಅರ್ಥ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಗುರಿ ಈ ಮೂರರ ಜೊತೆ ಬೆರಿಬೇಕು. Self care, self growth, self discipline ಈ ವರ್ಷದ ತ್ರಿಶಕ್ತಿಗಳು ಅಂತ ತಿಳ್ಕೊಂಡು ಕೆಲಸ ಮಾಡ್ತಾ ಹೋಗಿ. ಒಂದು ವೃಕ್ಷ ಹೂ ಬಿಡಬೇಕಾದ್ರೆ ಯಾವುದೇ ಶಬ್ದ ಮಾಡೋದಿಲ್ಲ, ಆದ್ರೆ ಆ ಹೂವು ಎಲ್ಲರ ಗಮನ ಸೆಳೆಯುತ್ತೆ. ಅದೇ ರೀತಿ ಮೌನವಾಗಿದ್ದುಕೊಂಡು ನೀವು ಸಾಧಿಸಿ. ಸೈಲೆಂಟ್ ಆಗಿರೋದಂತ ಹೇಳಿದ್ರೆ ಅದು ನಿಮ್ಮ ವೀಕ್ನೆಸ್ ಅಲ್ಲ, ಅದು ನಿಮ್ಮ ಶಕ್ತಿ ಅಂತ ತಿಳ್ಕೊಳ್ಳಿ. ನಿಮ್ಮ ಮೇಲೆ ನೀವಿಟ್ಟಂತಹ ನಂಬಿಕೆ ನಿಮ್ಮನ್ನು ಉತ್ತಮ ದಾರಿಯಲ್ಲಿ ಸಾಗಿಸುತ್ತೆ, ನಿಮ್ಮನ್ನು ಒಂದು ಉತ್ತಮ ಸಾಧಕರನ್ನಾಗಿ ಮಾಡುತ್ತೆ. ಈಗ ಈ ವಿಡಿಯೋ ನಿಮ್ಗೆ ಹೇಗನ್ಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನೀವು ಕೂಡ ಸೈಲೆಂಟ್ ಗೋಲ್ ಮೇಲೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ವಿಡಿಯೋನ Like ಮಾಡಿ. ಅದೇ ರೀತಿ ಎಷ್ಟೋ ಜನರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು, ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ Subscribe ಮಾಡಿ. ಧನ್ಯವಾದಗಳು ಎಲ್ರಿಗೂ.